ಎಲ್ರಿಗೂ ನಮಸ್ಕಾರ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ವನಿತೆ ಕನ್ನಡ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನ ಎ ಪಿ ಎಸ್ ಪಬ್ಲಿಕ್ ಶಾಲೆ, ನರಸಿಂಹರಾಜ ಕಾಲೋನಿ, ಬೆಂಗಳೂರಿನಲ್ಲಿ ನಡೆದಿರುವಂಥ ಥಿಯೇಟರ್ ಇನ್ ಎಜುಕೇಷನ್ನ ರಂಗಮೇಳದಲ್ಲಿ ಏಳನೇ ತರಗತಿ ಸಿ ವಿಭಾಗದ ಮಕ್ಕಳು ಪ್ರಸ್ತುತಪಡಿಸಿರುವಂತಹ ನಾಟಕವನ್ನು ನೋಡೋಣ.
Long, long ago,
We don't know how long ago.
There was a village. The name of the village we don't know.
ಅಲ್ಲಿ ಒಬ್ಬ ಕ್ಷೌರಿಕ ಇದ್ದ.
ಕ್ಷೌರಿಕ? ಕ್ಷೌರಿಕ ಅಂದ್ರೆ ಏನು?
ಅಷ್ಟು ಗೊತ್ತಿಲ್ವೇನೋ? ಕ್ಷೌರಿಕ ಅಂದ್ರೆ ಬಾರ್ಬರು.
ಅದೇ ಶೇವಿಂಗು ಕಟಿಂಗು ಮಾಡ್ತಾನಲ್ಲ, ಅವನೇ.
ಒಂದಿನ ಕ್ಷೌರಿಕ ಅವನ ಮನೆಯಲ್ಲಿ ಆರಾಮಾಗಿ ಕೂತಿದ್ದ. ಆ ಮನೆಯಲ್ಲಿ ಒಬ್ಳು ಅಜ್ಜಿ ಇದ್ಲು.
ಅಯ್ಯೋ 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 ಅಯ್ಯೋ, ಸೋಂಬೇರಿ ಕತ್ತೆ, ನಾಲ್ಕ ಬರಕ್ಕಾಗಲ್ಲ, ಹೆಂಗ್ ಮಲಗಿದ್ದೆ ನೋಡು ಆರಾಮಾಗಿ.
ಅವನಿಗೆ ತುಂಬಾ ಕೋಪ ಬಂತು.
ಆಗ ಅವನು ಒಂದು ಅಡ್ಪ ತಗೊಂಡು ಹೊಟ್ಟೋದ.
ಅಡ್ಪ? What is ಅಡ್ಪ?
ಅಡ್ಪ ಅಂದ್ರೆ ರೇಸರು, ಸೀಸರು, ಮಿರರು ಎಲ್ಲ ಇಟ್ಕೋತಲ್ಲ ಸೂಟ್ಕೇಸು, ಅದೇ ಅಡ್ಪ.
ಅದೇ ಅಡ್ಪ ತಗೊಂಡು ಸರಸರ ಅಂತ ಹೊರ್ಟೋದ.
ಅಕ್ಕಪಕ್ಕ ನೋಡಿದ್ರೆ ಕಾಡಿಗೆ ಬಂದ್ಬಿಟ್ಟಿದ್ದಾನೆ.
ಅದಕ್ಕೆ ಹೇಳೋದು, ಕೋಪದ ಕೈಲಿ ಬುದ್ಧಿ ಕೊಡ್ಬಾರ್ದು ಅಂತ.
ಆ ಕ್ಷೌರಿಕ ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಏನ್ ಮಾಡ್ತಾ ಇದ್ದೀನಿ, ಎಲ್ಲಿ ಹೋಗ್ತಾ ಇದ್ದೀನಿ ಗೊತ್ತಾಗದೆ ಕಾಡಿಗೆ ಹೊಟ್ಟೋದ.
ಕತ್ಲೆ ಬೇರೆ ಆಗ್ತಾ ಇತ್ತು, ಭಯ ಬೇರೆ ಆಗ್ತಾ ಇತ್ತು.
ಕಾಡಲ್ಲಿ ಕಾಡ್ ಪ್ರಾಣಿಗಳಿತ್ತು.
ಕಾಡ್ ಪ್ರಾಣಿಗಳಿಗಿಂತ ಡೆಡ್ಲಿ ಆಗಿತ್ತು.
ಹಾ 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 ಹಾ.
ಏನದು? ಹ ಹ ಹ ಹ ಹ.
ಬ್ರಹ್ಮ ರಾಕ್ಷಸ.
ಏ ಮನುಷ್ಯ, ಸರಿಯಾದ ಸಮಯಕ್ಕೆ ಬಂದಿದ್ಯಾ.
ನನಗೆ ತುಂಬಾ ಹೊಟ್ಟೆ ಹಸಿವಾಗ್ತಿತ್ತು.
ನಾನು ನಿನ್ನ ತಿಂದ್ಬಿಡ್ತೀನಿ.
ನೀನೇನೋ ನನ್ನ ತಿನ್ನೋದು, ನಾನು ನಿನ್ನ ತಿಂತಿದ್ದೀನಿ.
ನಾನವೆಲ್ಲ ನಂಬಲ್ಲ, ಎಲ್ಲಿ ತಿಂತೀಯ ತೋರ್ಸು.
ನೋಡು ಮಾಯ ಪಂಜರ.
ಅಯ್ಯಯ್ಯೋ, ಸಿಕ್ಕಾಕೊಂಡ್ಬಿಟ್ಟೆ.
ಸಿಕ್ಕಾಕೊಂಡ್ಬಿಟ್ಟೆ.
ಸ್ಟಾಪ್ ಸ್ಟಾಪ್ ಸ್ಟಾಪ್, ನಂಗೇನು ಅರ್ಥ ಆಗ್ತಾ ಇಲ್ಲ.
ಆ ಬುದ್ಧಿವಂತ ಕ್ಷೌರಿಕ ಮಾಯಾ ಪಂಜರ ಅಂತ ಕನ್ನಡಿನ ತೋರಿಸ್ಬಿಟ್ಟ.
ಆಗ ಪೆದ್ದು ಬ್ರಹ್ಮ ರಾಕ್ಷಸ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಿ ಸಿಕ್ಕಾಕೊಂಡ್ಬಿಟ್ಟಿದೀನಿ ಅನ್ಕೊಂಡ್ಬಿಟ್ಟ. ಏ ಮನುಷ್ಯ, ನನ್ನ ಬಿಟ್ಬಿಡೋ.
ಬಿಟ್ಬಿಡೋ. ನಿನಗ್ ಗೊತ್ತೇನೋ, ನಾನು ತೊಂಬತ್ತೊಂಬತ್ತು ಜನ ಬ್ರಹ್ಮ ರಾಕ್ಷಸನ ಹಿಡಿದಿದ್ದೀನಿ.
ನನ್ ಇನ್ನೊಬ್ನೇ ಒಬ್ಬ ಬೇಕಾಗಿತ್ತು ಸೆಂಚುರಿ ಹೊಡಿಯಕ್ಕೆ.
ಸರಿಯಾದ ಸಮಯ ನೀನ್ ಬಂದಿದ್ಯಾ, ನಾನ್ ನಿನ್ನ ಬಿಡಲ್ಲ.
ಲೋ ಮನುಷ್ಯ, ನನ್ನ ಬಿಟ್ಬಿಡೋ, ನಾನು ನಿಂಗೆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲ ಕೊಡ್ತೀನಿ.
ನಾನು ನಿನ್ನ ನಂಬಲ್ಲ, ಎಲ್ಲಿದೆ ತೋರ್ಸು. ಆಗ ಬ್ರಹ್ಮ ರಾಕ್ಷಸ ನೆಲ ಅರೆಯಕ್ ಶುರು ಮಾಡ್ತಾನೆ. ಆ ಒಂದು,
ಆ ಎರಡು, ಆ ಮೂರು, ಆ ನಾಲ್ಕು,
ಆ ಐದು, ಆ ಐದು, ಆ ಆರು,
ಆ ಏಳು.
ಲೋ ಮನುಷ್ಯ, ನಾನ್ ನಿಂಗೆ ಏಳು ಕೊಡ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲ ಕೊಡ್ತೀನಿ. ಇದನ್ ತಗೊಂಡು ನನ್ನ ಬಿಟ್ಬಿಡೋ.
ಬಿಟ್ಬಿಡು.
ಆಗಲ್ಲ, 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 ಆಗಲ್ಲ. ಆ, ಇದನ್ನೆಲ್ಲ ನಾನ್ ಎತ್ಕೊಂಡು ಹೋಗ್ಬೇಕಾ?
ಇದನ್ನ ತಲೆ ಮೇಲೆ ಹೊತ್ಕೊಂಡು ಹೋಗ್ಲಾ? ನನ್ ಕೈಲಾಗಲ್ಲ, ನಾನ್ ನಿನ್ನ ಬಿಡಲ್ಲ.
ಇದನ್ನೆಲ್ಲ ನಿನ್ ಮನೆ ತನಕ ತಂದ್ಕೊಡ್ತೀನೋ.
Home delivery.
ಆಯ್ತು ಬಾ.
ಲೋ ಮನುಷ್ಯ, ಇವಾಗಾದ್ರೂ ನನ್ನ ಬಿಟ್ಬಿಡು.
ಆಯ್ತು ಹೋಗು.
ಆ ನಾನವೆಲ್ಲ ನಂಬಲ್ಲ, ಎಲ್ಲಿ ತೋರ್ಸು ಮಾಯ ಪಂಜರ.
ಇಲ್ಲಿ ನೋಡು ಮಾಯ ಪಂಜರ.
ವಾ, ಸದ್ಯ ಇವಾಗಾದ್ರೂ ನನ್ನ ಬಿಟ್ಟೆ. ಏ, ಸ್ಟಾಪ್ it, stop it, ನನಗೇನು ಅರ್ಥ ಆಗ್ತಿಲ್ಲ.
ಆ ಬುದ್ಧಿವಂತ ಕ್ಷೌರಿಕ ಕನ್ನಡಿನ ಉಲ್ಟಾ ತೋರಿಸ್ಬಿಟ್ಟ.
ಆ ಪೆದ್ದು ಬ್ರಹ್ಮ ರಾಕ್ಷಸ ಕ್ಷೌರಿಕ ಬಿಟ್ಬಿಟ್ಟಿದ್ದಾನೆ ಅನ್ಕೊಂಡ್ಬಿಟ್ಟ.
ಇನ್ನು ಒಂದ್ ಸರ್ತಿ ಈ ಕಡೆ ತಲೆ ಹಾಕಿದ್ರೆ ಮೂಗ್ ಕತ್ತರಿಸ್ಬಿಡ್ತೀನಿ.
ಹೌದೌದು, ಇಲ್ಲಿ ತಲೆ ಹಾಕು ಮಲ್ಗಲ್ಲ.
ತಲೆ ಹಾಕು ಮಲ್ಗಲ್ಲ.
ಮತ್ತಿನ್ನ ಇಲ್ಲಿ ನಿಂತ್ಕೊಂಡು ಇನ್ನ ಏನ್ ಮಾಡ್ತಿದ್ದೀರೋ, ನಡೀರೋ.
ಹೌದಲ್ಲ?
One,
two, three, escape!
ಅಜ್ಜಿ ಅಜ್ಜಿ, ಎಲ್ಲಿದ್ಯಾ ನೋಡು, ಎಷ್ಟ್ ಬೈತಿದೆ, ಎಷ್ಟ್ ಹಣ ತಂದಿದ್ದೀನಿ ಅಂತ.
ಅಯ್ಯೋ ನನ್
ನಂಗಾಗ್ತಿರೋ ಖುಷಿಗೆ ಇವತ್ತು ತುಂಬಾ ಪಾಯಸ ಅಡ್ಗೆ ಮಾಡಕ್ ಬೇಕು. ಸ್ವಲ್ಪ ಹಾಲು ತಗೊಂಬಂದ್ ಕೊಡೋ.
ಅಲ್ಲ ಅಜ್ಜಿ, ಇಷ್ಟೆಲ್ಲ ಮೇಲೆ ಮತ್ತೆ ನಂಗೆ ಬೇರೆ ಬೇರೆ ಹತ್ರ ಹೋಗಿ ಅಜ್ಜಿ.
ಅಯ್ಯೋ, ಯಾರತ್ರ ಹಾಲು ತಗೊಂಬಂದ್ ಕೊಡ್ರೋ.
ಹಾಲು ಕೊಡಿ ಅಜ್ಜಿ.
ಆ, ಇಷ್ಟೇನಾ? ಇಷ್ಟ ನಾವು ತುಂಬಾ ಮಾಡೋದಕ್ಕಾಗುತ್ತಾ? ಇನ್ನೊಂದ್ ಸ್ವಲ್ಪ ತಗೊಂಬ ಹೋಗು.
ಇರಿ ಅಜ್ಜಿ, ತಂದಿದ್ದೀನಿ. ತಗೊಳ್ಳಿ ಅಜ್ಜಿ, ಎಲ್ಲಿಡ್ಲಿ?
ನನ್ ತಲೆ ಮೇಲಿಡು.
ಆಯ್ತು ಅಜ್ಜಿ.
ತಲೆ ಮೇಲಿಡು ಅಂದಿದ ತಕ್ಷಣ ಇಡೋದಾ? ಹೋಗಲ್ ಒಲೆ ಮೇಲಿಡು. ಎಲ್ಲಾರು ಕೇಳ್ರು, ಮೊಮ್ಮಗ ಐಶ್ವರ್ಯ ತಂದಿದ್ದಾನೆ, ಅದಕ್ಕೆ ನಿಮ್ಮೆಲ್ಲರಿಗೂ ಪಾಯಸ ಅಡ್ಗೆ ಮಾಡಾಕ್ತಾ ಇದ್ದೀನಿ, ಬಂದ್ ತಿನ್ರೋ.
ಆಗ ಅಜ್ಜಿ ಹಾಲ್ನ ಒಲೆ ಮೇಲಿಟ್ಟು ಪಾಯಸ ಮಾಡಕ್ ಶುರು ಮಾಡ್ತಾಳೆ. ಪಾಯಸ ಮಾತ್ರ ಘಮ ಘಮ ಅಂತ ಇರುತ್ತೆ.
ಅಜ್ಜಿ ಮಾಡ್ತಾರೆ ಘಮ ಘಮನ್ ಪಾಯಸದ ವಾಸನೆಗೆ ಒಂದು ಬೆಕ್ಕು ಅಡ್ಗೆ ಮನೆ ಕಿಟಕಿ ಹತ್ರ ಬಂತು.
ಆಹಾ, ಪಾಯಸ ಘಮ್ ಅಂತ ಇದೆ.
ಈ ಬೆಕ್ ಬಂದಿದ್ಕೆ ಅಜ್ಜಿ ಏನ್ ಮಾಡುದು ಗೊತ್ತಾ?
ಎಲ್ಲ ಕೊಚ್ಚಿ ತಂದು ಪಾಯಸ ಬೇಕಾ ನಿಮ್ಗೆ? ಪಾಯಸ ಮಾಡ್ತೀನಿ ತಡಿ.
ಅಜ್ಜಿ, ಪಾಯಸ ಆಯ್ತಾ?
ತಡಿಯೋ, ಪಾಯಸ ಕುದೀತಾ ಇದೆ, ಕುದ್ದಷ್ಟು ರುಚಿ ಬರುತ್ತೆ.
ಈ ಕಡೆ ಪಾಯಸ ಕುದೀತಾ ಇದೆ, ಆ ಕಡೆ ಬ್ರಹ್ಮ ರಾಕ್ಷಸ ಹೋಗಿದ್ ಕಡೆ ಏನಾಯ್ತು ಗೊತ್ತಾ?
ಆ ಬ್ರಹ್ಮ ರಾಕ್ಷಸನಿಗೆ ಇನ್ನೊಬ್ಬ ಬ್ರಹ್ಮ ರಾಕ್ಷಸ ಸಿಕ್ಕಿದ್ನಂತೆ.
ಏನಾಯ್ತು? ಯಾರ ಬಿಟ್ರು?
ಆಗ ಮೊದಲನೇ ಬ್ರಹ್ಮ ರಾಕ್ಷಸ ಎರಡನೇ ಬ್ರಹ್ಮ ರಾಕ್ಷಸನಿಗೆ ನಡೆದಿದ್ದ ವಿಷಯ ಎಲ್ಲ ಹೇಳ್ದ.
ಹೌದಾ? ಮನುಷ್ಯರಿಂದ ಹೆದರ್ಕೊಂತೀಯ? ನಾವ್ಯಾರು?
ಬ್ರಹ್ಮ ರಾಕ್ಷಸ. ನಾವಿದೇ ಬಾರು, ಯಾರು ತೋರ್ಸು.
ಇಲ್ಲಪ್ಪ, ನಾನ್ ತೋರ್ಸಲ್ಲ, ನನಗ್ ಭಯ.
ಪರವಾಗಿಲ್ಲ, ಬಾರೋ.
ಆಯ್ತು, ನಾನ್ ದೂರದಿಂದ ತೋರಿಸ್ತೀನಿ, ನೀವು ಹೋಗಿ.
ಸರಿ ಬಾ.
ಅಲ್ಲಿ ದೂರದಲ್ಲಿ ಮನೆ ಇದೆಯಲ್ಲ, ಅದೇ.
ಓ, ತುಂಬಾ ಜನ ಸೇರಿದ್ದಾರೆ. ಮುಂದೆಯಿಂದ ಹೋದ್ರೆ ಮುಂದೆಯಿಂದ ಹೋಗೋಣ.
ಆಗ ಬ್ರಹ್ಮ ರಾಕ್ಷಸ ಅಡ್ಗೆ ಮನೆ ಕಿಟಕಿ ಹತ್ರ ಬಂದ.
ಅದನ್ನ ಅಜ್ಜಿ ಕೇಳಿಸ್ಕೊಂಡು ಕೋಲ್ ಹುಡ್ಕೋಕ್ ಶುರು ಮಾಡಿದ್ಲು.
ಎಲ್ಲ ಕೊತ್ತಿ ಚಂದು, ಮತ್ತೆ ಬಂದಿದ್ಯಾ? ಮಾಡ್ತೀನಿ ತಡಿ.
ಪಾಪ ಅಜ್ಜಿಗೆ ಕಣ್ಣೇ ಕಾಣಿಸ್ತಾ ಇರ್ಲಿಲ್ಲ.
ಅಯ್ಯೋ ಪಾಪ ಅಜ್ಜಿ, ಕೋಲು ಅನ್ಕೊಂಡ್ ಮಚ್ನೆ ಇಟ್ಬಿಟ್ಟಿದ್ಲು.
ಹಾ, ಸಿಕ್ತು ಕೋಲು, ಮಾಡ್ತೀನಿ ತಡಿ.
ಅಯ್ಯಯ್ಯೋ ನನ್ ಮೂಗು! ಆ ಬ್ರಹ್ಮ ರಾಕ್ಷಸ ಹೇಳಿದ್ ನಿಜ ಅನ್ಸುತ್ತೆ, ಬಾ ಹೊರ್ಟೋಗೋಣ.
ಹ್ಞೂ, ಆ ಬ್ರಹ್ಮ ರಾಕ್ಷಸ ಹೇಳಿದ್ ನಿಜ ಅನ್ಸುತ್ತೆ, ಬಾ ಹೊರ್ಟೋಗೋಣ.
One, two, three, escape! ಆಗ ಎಲ್ರೂ ಪಾಯಸ ತಿಂದು ಖುಷಿಯಾಗಿದ್ರು.
ಅದರ ಒಂದು ಪುಟ್ಟ ಪ್ರಯತ್ನ ಇವತ್ತು ನಿಮ್ಮ ಮುಂದೆ ನಾವು ಇಟ್ಟಿದ್ದೀವಿ. ತುಂಬ ಚೆನ್ನಾಗಿ ಅಭಿನಯಿಸಿದಂಥ ಎಲ್ಲ ಪುಟಾಣಿಗಳಿಗೂ ತಮ್ಮನ್ನ ಶಕ್ತಿ ಮೀರಿ ಅವರು ಪ್ರಯತ್ನ ಪಟ್ಟಿದ್ದಾರೆ, ಅವ್ರಿಗೂ ವಂದನೆಗಳನ್ನ ಹೇಳ್ತಾ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಸಹೃದಯ ಪೋಷಕರಿಗೂ, ಇದನ್ನು ಆಗಮಾಡಿಸಿದ ಎ ಪಿ ಎಸ್ ಪಬ್ಲಿಕ್ ಶಾಲೆಯ ಮ್ಯಾನೇಜ್ಮೆಂಟ್ ಅವರಿಗೂ ಮತ್ತು ನಮ್ಮ ಪ್ರಿನ್ಸಿಪಲ್ ಮೇಡಮ್ಗೂ, ವೈಸ್ ಪ್ರಿನ್ಸಿಪಲ್ ಮೇಡಮ್ಗೂ, ಎಲ್ಲ ಟೀಚರ್ಸ್ಗೂ. ಯಾಕೆಂದರೆ ನಾವು ಬರೀ ನಮ್ಮ ನಮ್ಮ ಕ್ಲಾಸ್ಗಳು ಇವ್ರು ಎಷ್ಟು ಜನ ಹಿಡಿಬೇಕಲ್ಲ, ನಮ್ಮ ಕ್ಲಾಸ್ಗಳು ನೀವು ನೋಡಿದ್ರೆ ಹೆದರ್ಕೊಂಡ್ಬಿಡ್ತೀರಾ. ನಾವು ಕೂಗಾಡೋದು, ನಾವು ಅರ್ಚಾಡೋದು, ನಾವು ಕಿರ್ಚಾಡೋದು, ಜೊತೆಗೆ ಮಕ್ಕಳನ್ನು ಕಿರ್ಚ್ರೋ ಅನ್ನೋದು. ನೋಡಿ, ನಾನು ಯಾವಾಗಲೂ ಹೇಳ್ತೀನಿ, ಮಾಂಟೆಸರಿ ಮೆಥಡಲ್ಲಿ ಎಲ್ಲ ಮಕ್ಕಳನ್ನು should not speak soft. ನಮ್ಮಲ್ಲಿ ಏ ಜೋರಗಳ, ಇನ್ನೂ ಜೋರಗಳು ಕೇಳಿಸ್ತಾ ಇಲ್ಲ, ಜೋರಗಳು, ನಾವು ಕಿವುಡ್ರು ನಾವು ಅಂತ. ಅಂದರೆ ಆ ವೈರುಧ್ಯ ಅದೂ ಬೇಕು, ಇದೂ ಬೇಕು, ಎಲ್ಲನೂ ಬೇಕು ಮಕ್ಕಳಿಗೆ. ಯಾಕೆಂದರೆ ಅವರು ಆಗ ಮಾತ್ರ ಒಂದು ಸಂಪೂರ್ಣ ಪರಿಪೂರ್ಣ ವ್ಯಕ್ತಿತ್ವ ಅವರಲ್ಲಿ ಹೊರಹೊಮ್ಮಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಆನ್.
ಇವತ್ತು ಆ, ಇಲ್ಲಿ ನಾಲ್ಕು ಸೆಕ್ಷನ್ನು ಎಲ್ಲರೂ ಪರ್ಫಾರ್ಮ್ ಮಾಡಿದ್ದಾರೆ. We don't we have told them, we don't promise you to become a ದೊಡ್ಡ ಆ್ಯಕ್ಟರ್ ಆಗ್ತೀರಾ ಅಂತ ನಾವು we don't we give them that self confidence to face the crowd. That is what, and you can see that different personality now on. So it is a process. Theatre is just not today. ಅಂದರೆ it is not just limited to this shows. ಇವಾಗ ಎಷ್ಟೊಂದು ಜನ ಅಲ್ಲಿ ಸೈಡ್ ವಿಂಗಲ್ಲಿ ಇದ್ದರು, ನಾನು ಅಲ್ಲೇ ಇದ್ದೆ. ಮ್ಯಾಮ್, ಡೈಲಾಗ್ ಮರ್ತೋದ್ರು ಮ್ಯಾಮ್, ಮ್ಯಾಮ್ ಅವ್ನು ಎಂಟ್ರಿ ಬೇಗ ಕೊಟ್ಬಿಟ್ಟ ಮ್ಯಾಮ್, ಅದು ಮರ್ತೋದ್ರು ಮ್ಯಾಮ್ ಅಂತ. So that shows that presence of mind, the way the show must go on even if they miss or whatever it is. So it now the journey of their starts, because ನಾವು ಸೀನಿಯರ್ಸಿಂದ ಎಷ್ಟೊಂದು ಸೀನಿಯರ್ಸ್ ನಮ್ಗೆ ಬಂದು ಹೇಳ್ತಾರೆ, ಮ್ಯಾಮ್, ಇವಾಗ ನನ್ಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಅಂದರೆ ಮಾತಾಡೋಕ್ಕೆ, ಅಂದರೆ ಒಂದು ನೂರು ಜನದ ಮುಂದೆ ಮಾತಾಡೋಕ್ಕೆ. ಸೊ ಇದೇ ಫಸ್ಟ್ ಡೇ ಇವರು ಒಂದು ಬಂದು ನಿಮ್ಮ ಹೆಸರು ಹೇಳಿ, ಯಾರ ಮುಂದೆ, ಅವ್ರ ಕ್ಲಾಸ್ಮೇಟ್ಸ್ ಮುಂದೆನೇ ಹೆಸರು ಹೇಳೋಕ್ಕೆ ಎಷ್ಟೊಂದು ಜನ ಹಿಂಜಿರ್ತಾ ಇದ್ರು. ಆದರೆ ಇವತ್ತು ಇಷ್ಟೊಂದು ಜನದ ಮುಂದೆ ಒಂದು ನಾಟಕ ಮಾಡಿದ್ದಾರೆ ಅಂದರೆ please please give them a big round of applause. So thank you everyone once again.
ನೋಡಿದ್ರಲ್ಲ ಸ್ನೇಹಿತರೆ, ಡಾಕ್ಟರ್ ಕಶ್ಯಪ್ ಮತ್ತು ಶ್ರೀಮತಿ ಡಾಕ್ಟರ್ ಬೃಂದಾ ಕಶ್ಯಪ್ ರವರು ಮಕ್ಕಳಿಗೆ ತರಬೇತಿ ನೀಡಿ ಮಾಡಿಸಿದಂತಹ ನಾಟಕನ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಶ್ರೀಯುತ ಡಾಕ್ಟರ್ ಕಶ್ಯಪ್ ರವರು ಹೆಸರಾಂತ ನಿರ್ದೇಶಕ ಫಣಿ ರಾಮಚಂದ್ರ ಸರ್ ರವರ ದಂಡಪಿಂಡಗಳು ಧಾರಾವಾಹಿಯಲ್ಲಿ ನಟಿಸಿರುವಂತಹ ಪ್ರಸಿದ್ಧ ನಟರು ಕೂಡ. ಈಗ ಇಂದಿನ ಕಿವಿಮಾತು: ಒಳ್ಳೆಯದನ್ನು ಕಲಿಯೋದಕ್ಕೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಧನ್ಯವಾದಗಳು. ರಾಧೇ ಕೃಷ್ಣ.